ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ದಿವ್ಯಾ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಹಾಗೆ ಸಖತ್ ಟೇಸ್ಟಿಯಾಗಿ ಮಸಪ್ಪು ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಸಾಂಬಾರು ಮಾಡಲಿಕ್ಕೆ ಬೇಳೆನ ಬೇಯಲಿಕ್ಕೆ ಇಡ್ತಿದ್ದೀನಿ. ಬೇಳೆ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ಹಾಕ್ತಿದ್ದೀನಿ. ನಾನಿಲ್ಲಿ 1.5 ಕಪ್ಪಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ನಾನು ಒಂದು 6 ಜನಕ್ಕೆ ಸಾಂಬಾರು ಮಾಡೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಿದ್ದೀನಿ, ಹಾಗಾಗಿ ಬೇಳೆನೂ ಕೂಡ ಸ್ವಲ್ಪ ಜಾಸ್ತಿ ತಗೋತಿದ್ದೀನಿ. 1.5 ಕಪ್ಪು ತೊಗರಿಬೇಳೆ, ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆ, ಒಂದು ಅರ್ಧ ಕಪ್ಪಷ್ಟು ಮಸೂರು ಡಾಲು. ಮಸೂರು ಡಾಲು, ಮೈಸೂರು ಡಾಲು ಏನಂತಾರೆ ಅದು, ನಮ್ಮ ಕಡೆ ಮಸೂರು ಡಾಲು ಮೈಸೂರು ಡಾಲು ಎರಡೂ ಅಂತೀವಿ. ನೀವೇನಂತೀರ ಅಂತ ಕಮೆಂಟ್ ಮಾಡಿ. ಒಂದು ಅರ್ಧ ಕಪ್ ಆಗುವಷ್ಟು ಮಸೂರು ಡಾಲು ತಗೊಂಡಿದ್ದೀನಿ. ಮೂರು ಬೇಳೆನೂ ನೀಟಾಗಿ ಮಿಕ್ಸ್ ಮಾಡಿ ತೊಳೆದು ಬೇಯಲಿಕ್ಕಿಡಬೇಕು. ಕೆಲವರು ಬೇಳೆನ ಒಂದು ಸಲ ತೊಳೆದ್ಬಿಟ್ಟು ಸುಮ್ಮನೆ ಹಾಗೆ ಹಾಕ್ಬಿಡ್ತಾರೆ, ಅಂದರೆ ನಾವು ಕ್ವಾಲಿಟಿ ಚೆನ್ನಾಗಿದೆ ಅಂದರೆ ಡಸ್ಟ್ ಏನೂ ಇರೋದಿಲ್ಲ ಅಂತ. ದಯವಿಟ್ಟು ಒಂದು ನನ್ನ ಕಡೆಯಿಂದ ಒಂದು ಸಲಹೆ ಅಂದರೆ, ಬೇಳೆನೇ ಆಗಲಿ ಯಾವುದನ್ನೇ ಆಗಲಿ ನಾವು ಕೂಡ ಡಿಮಾರ್ಟಲ್ಲೇ ತರೋದು ರೇಷನ್ನು ಗ್ರಾಸರೀಸ್ನೆಲ್ಲ. ಆದ್ರೂ ನಾನು 2ರಿಂದ 3 ಟೈಮು ತೊಳಿತೀನಿ ಬೇಳೆ ಆದರೂ ಅಷ್ಟೇ. ಯಾಕೆಂದರೆ ಒಂದು ಥಿಂಗ್ಸ್ನ ಆಗಲಿ ಯಾವುದನ್ನೇ ಆಗಲಿ ಹಾಳಾಗಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ಕೆಮಿಕಲ್ನ ಆ್ಯಡ್ ಮಾಡಿರ್ತಾರೆ ಅಲ್ವಾ, ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೆ. ಇವಾಗ ಎಕ್ಸಾಂಪಲ್ ನಾವು ಹೋಲ್ಸೇಲ್ ರೇಷನ್ ಅಂಗಡಿಗಳಲ್ಲೆಲ್ಲ ತಂದರೆ ಬೇಳೆ ಬೇಗ ಹುಳ ಆಗಿಬಿಡುತ್ತೆ, ಒಂದು ತಿಂಗಳು ಅಷ್ಟೇ, ಆಮೇಲೆ ಹುಳ ಆಗಿಬಿಡುತ್ತೆ. ನಾವು ಡಿಮಾರ್ಟಲ್ಲಿ ತಂದರೆ 3 ಮಂತ್ ಇಟ್ಟರೂ ಹುಳ ಆಗೋದಿಲ್ಲ. ಅದು ನಾವು ಅಲ್ಲಿ ತರೋದು ಅದೇ ಬೇಳೆನೇ, ಇಲ್ಲಿ ತರೋದು ಅದೇ ಬೇಳೆನೇ, ಬಟ್ ಕ್ವಾಲಿಟಿ ಏನು ಚೇಂಜ್ ಆಗುತ್ತೆ ಇಲ್ಲಿ. ಕ್ವಾಲಿಟಿ ಅನ್ನೋದಕ್ಕಿಂತ ಮೇಯ್ನು ಕ್ವಾಲಿಟಿನೂ ಇರಬಹುದು, ಇಲ್ಲ ಅಂತ ಹೇಳ್ತಿಲ್ಲ. ಕ್ವಾಲಿಟಿಗಿಂತನೂ ಮೇಯ್ನು ಡಿಮಾರ್ಟಲ್ಲಿ ಏನು ಮಾಡಿರ್ತಾರೆ ಅಂದರೆ ಸ್ಪ್ರೇ ಮಾಡಿರ್ತಾರೆ, ಕೆಮಿಕಲ್ನ ಸ್ಪ್ರೇ ಮಾಡಿರ್ತಾರೆ. ಅದಕ್ಕೆ ಅಲ್ಲಿ ನೋಡಿ ಹೇಗೆ ಇಟ್ಟರೂ ಹುಳ ಆಗೋದಿಲ್ಲ. ಅಲ್ಲೂ ಕೂಡ ಅಷ್ಟೇ, ಡಿಮಾರ್ಟಲ್ಲೂ ಹೇಗೆಲ್ಲ ರಾಶಿ ಹಾಕಿರ್ತಾರೆ ಅಲ್ವಾ, ಸ್ವಲ್ಪನೂ ಹುಳ ಥರ ಏನೂ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಮಕ್ಕಳು ಎಲ್ಲ ಇರ್ತಾರೆ ಮನೆಯಲ್ಲಲ್ವಾ, ಹೆಲ್ತು ಮೋಸ್ಟ್ ಇಂಪಾರ್ಟೆಂಟು. ಒಂದು 3ರಿಂದ 4 ಟೈಮು ನೀಟಾಗಿ ತೊಳೆದು ಹಾಕ್ಕೊಳ್ಳಿ. ಇವಾಗ ನಾನು ಸೊಪ್ಪನ್ನ ಹಾಕ್ಕೋತಿದ್ದೀನಿ. ಬೇಳೆನ 2-3 ಟೈಮ್ ತೊಳ್ಕೊಂಡು ಬೇಳೆ ಬೇಯಲಿಕ್ಕೆ ನೀರು ಹಾಕ್ಕೊಂಡು ಈಗ ಹಿಂದೆನೇ ಸೊಪ್ಪು ಹಾಕ್ಕೋತಿದ್ದೀನಿ. ನಾನೆಲ್ಲ ಒಟ್ಟಿಗೆ ಬೇಯಿಸ್ಕೊಂಬಿಡೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಮಸೊಪ್ಪನ್ನ. ನಾನು ಈ ಥರ ಮಾಡೋದು, ನಮ್ಮ ಕಡೆ ಎಲ್ಲ ಈ ಥರನೇ ಮಾಡೋದು. ನಮಗೆ ಬಾಯಿ ಬಾಯಿಗೆ ಸಿಗೋ ಥರ ಎಲ್ಲ ಮಸ್ತು ಮಾಡ್ತಾರಲ್ಲ, ಅದು ನಮಗೆ ಸೆಟ್ ಆಗಲ್ಲ. ನಾವು ಈ ಥರ ರುಬ್ಕೊಂಡೇ ಮಾಡೋದು. ಇವಾಗ ನಾನು ಸೊಪ್ಪನ್ನ ಹಾಕ್ತಿದ್ದೀನಿ. ನಾನು ದೊಡ್ಡ ದೊಡ್ಡ ಒಂದೊಂದು ಕಟ್ಟು ಹಾಕ್ತೀನಿ, ದೊಡ್ಡ ಸೊಪ್ಪು ಒಂದೊಂದು ಕಟ್ಟು ಹಾಕ್ತಿದ್ದೀನಿ. ಆದರೆ ನಾನಿಲ್ಲಿ ಎಲ್ಲ ಸೊಪ್ಪನ್ನು ಮಿಕ್ಸ್ ಮಾಡಿ ಹಾಕ್ತಿಲ್ಲ.
ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಎರಡೇ ಸೊಪ್ಪನ್ನ ಆ್ಯಡ್ ಮಾಡ್ತಿರೋದು. ಕೊತ್ತಂಬರಿ ಸೊಪ್ಪು ಕೂಡ ಹಾಕಿಲ್ಲ ನಾನಿಲ್ಲಿ. ಬೇರೆ ಸೊಪ್ಪೆಲ್ಲ ಹಾಕಬಾರ್ದು ಅಂತ ಏನಿಲ್ಲ, ಮನೆಯಲ್ಲಿ ಇರಲಿಲ್ಲ, ಎರಡೇ ಸೊಪ್ಪಿದ್ದಿದ್ದು, ಹಾಗಾಗಿ ಇದರಲ್ಲೇ ಮೊಸಪ್ಪು ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಇವಾಗ ನಾನು ಟೇಸ್ಟಿಗೆ ಖಾರಕ್ಕೆ ನಾನು ಸಾಂಬಾರು ಪೌಡರ್ನೇ ಹಾಕ್ಕೊತೀನಿ. ತರಕಾರಿ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಆ ಥರ ಸಾಂಬಾರು ಪೌಡ್ರ್ ಹಾಕ್ಕೋತೀನಿ. ಟೇಸ್ಟಿಗೆ ಅಂತ ನಾನು ಒಂದು 8ರಿಂದ 9 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋತಿದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ಬಟ್ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಂದು 4 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 5ರಿಂದ 6 ಬೆಳ್ಳುಳ್ಳಿ ಹೆಸಳನ್ನು ಹಾಕೋತಿದ್ದೀನಿ. ಬೆಳ್ಳುಳ್ಳಿ ಏನು ಜಾಸ್ತಿ ಹಾಕೋದು ಬೇಡ, ಇಷ್ಟೇ ಸಾಕು. ನಾನು ಒಗ್ಗರಣೆಗೆ ಸ್ವಲ್ಪ ಹಾಕ್ಕೋತೀನಿ. ಒಗ್ಗರಣೆಗೆ ಹಾಕ್ಬೇಕಾದ್ರೆ ಬೆಳ್ಳುಳ್ಳಿ ಸಿಪ್ಪೆ ಇದ್ರೂ ನಡೆಯುತ್ತೆ, ಓಕೆನಾ. ಅದನ್ನು ನಾವು ಫ್ರೈ ಮಾಡಿರ್ತೀವಿ ಚೆನ್ನಾಗಿ, ನಾವು ತಿನ್ಬೇಕಾದ್ರೆ ಬಾಯಿಗೆ ಸಿಗುತ್ತೆ, ತೆಗೆದು ತಿನ್ಬೋದು. ಬಟ್ ಬೇಯಿಸೋಕ್ಕೆ ಅಂತ ಹಾಕುವಾಗ ನಾವು ಬೆಳ್ಳುಳ್ಳಿ ಸಿಪ್ಪೆನ ನೀಟಾಗಿ ಪೂರ್ತಿ ಬಿಡಿಸಿನೇ ಹಾಕಬೇಕು. ಬೆಳ್ಳುಳ್ಳಿ ಸಿಪ್ಪೆನೂ ಕೂಡ ಅಷ್ಟೇ. ಕೆಲವ್ರು ಅನ್ಕೋಬೋದು ಏನು ಇಷ್ಟೊಂದು ಹೇಳ್ತೀರಾ, ನಮಗೇನು ಗೊತ್ತಿಲ್ವಾ ಅಂತ. ಗೊತ್ತಿದೆಯೋ ಗೊತ್ತಿಲ್ವೋ ನನಗೂ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋದನ್ನು ನಾನು ಶೇರ್ ಮಾಡ್ಕೋತಿದ್ದೀನಿ ಅಷ್ಟೇ ನಿಮ್ಮ ಹತ್ರ. ಬೆಳ್ಳುಳ್ಳಿ ಸಿಪ್ಪೆಯಿಂದ ಮತ್ತು ಟೊಮೊಟೊ ಬೀಜಗಳಿಂದ ಕಲ್ಲುಗಳಾಗುತ್ತೆ ಕಿಡ್ನಿಲಿ ಅಂತ ಕೇಳಿದ್ದೀನಿ. ಆಲ್ಮೋಸ್ಟು ನಮಗೆ ಪರ್ಫೆಕ್ಟಾಗಿ ಬೆಳ್ಳುಳ್ಳಿ ಸಿಪ್ಪೆನ ಬಿಡ್ಸೋಕ್ಕಾಗೋದಿಲ್ಲ, ಅರ್ಜೆಂಟಲ್ಲಿ ಮಾಡ್ತಿರ್ತೀವಿ ಲೇಡೀಸ್ಗಳು ಅಡುಗೆನ. ಹಾಗಾಗಿ ಸಾಧ್ಯವಾದಷ್ಟು ಬೆಳ್ಳುಳ್ಳಿ ಸಿಪ್ಪೆನ ಅವಾಯ್ಡ್ ಮಾಡಿ, ಬೆಳ್ಳುಳ್ಳಿ ಸಿಪ್ಪೆನ ತೆಗೆದು ಬೆಳ್ಳುಳ್ಳಿನ ಹಾಕಿ. ಇವಾಗ ಒಂದು 4 ಟೊಮೊಟೊ, ಹುಳಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಮಸ್ಸಪ್ಪು ಸಾಂಬಾರು ಜಾಸ್ತಿ ಹುಳಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಮತ್ತು ಇದಕ್ಕೆ ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡಬಾರ್ದು, ಹುಣ್ಸೆಹಣ್ಣು ಹಾಕಬೇಡಿ. ಇಷ್ಟೇ ಸಾಂಬಾರಿಗೆ, ಇಷ್ಟೇ ಹಾಕೋದು, ಬೇರೆ ಏನಿಲ್ಲ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಸಾಂಬಾರು ಪೌಡ್ರನ್ನ ರುಬ್ಕೊಂಡು ಹಾಕ್ಕೊಳ್ಳೋದಷ್ಟೇ. ಇದಿಷ್ಟನ್ನು ನಾನು ಒಂದು 3 ವಿಸಿಲ್ ತಗೋತೀನಿ. ಪೂರ್ತಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ತರ್ತರಿ ಇರಬೇಕು, ಆಯಿತಾ. ನೈಸ್ ಪೇಸ್ಟ್ ಮಾಡಿಕೊಂಡ್ರೆ ತಿನ್ನೋಕೆ ಚೆನ್ನಾಗಿರೋದಿಲ್ಲ ಅಲ್ವಾ ಮಸಪ್ಪು. ನಮಗೆ ಅದು ತರಿತರಿ ಸಿಕ್ಕಿದ್ರೂ ಆಗೋದಿಲ್ಲ, ಪ್ಲೈನಾಗಿ ನೈಸಾಗಿದ್ರೂ ಆಗೋದಿಲ್ಲ. ಒಂದು ಮೀಡಿಯಮಾಗಿ ಈ ಚಟ್ನಿ ಎಲ್ಲ ತಿಂತೀವಲ್ಲ ಆ ಥರ ಇದ್ದರೆ ನಡೆಯುತ್ತೆ. ಬೇಯಿಸ್ಕೊಂಡಿದ್ದಾದಮೇಲೆ ಇದನ್ನು ಆರಿಸ್ಕೊಂಡು ಆರಾದಮೇಲೆ ಈ ಥರ ರುಬ್ಕೊಂಡಿದ್ದೀನಿ ನೋಡಿ. ಪೂರ್ತಿ ನೈಸಿಗೂ ಇಲ್ಲ ಮತ್ತು ತುಂಬ ದಪ್ಪನೂ ರುಬ್ಕೊಂಡಿಲ್ಲ. ಈ ಥರ ಕನ್ಸಿಸ್ಟೆನ್ಸಿಲಿ ರುಬ್ಕೋಬೇಕು. ಇದಕ್ಕೆ ನಾನು ಒಂದು 3 ಟೇಬಲ್ ಸ್ಪೂನ್ ಸಾಂಬಾರು ಪೌಡರು, ಒಂದು 1/4 ಕಪ್ಪಷ್ಟು ಅಷ್ಟೇ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಬೇರೆ ಏನೇನೂ ಆ್ಯಡ್ ಮಾಡಿಲ್ಲ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಆ ಥರದೆಲ್ಲ ಏನೂ ಆ್ಯಡ್ ಮಾಡಿಲ್ಲ. ನೀವು ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಇವಾಗ ನಾನು ಮಸಪ್ಪು ಸಾಂಬಾರನ್ನ ಮಾಡಲಿಕ್ಕೆ ಪಾತ್ರೆನ ಬಿಸಿಗಿಟ್ಕೊಂಡಿದ್ದೀನಿ. ಪಾತ್ರೆ ಕಾದ್ಮೇಲೆ ಒಂದು ಚಿಕ್ಕ ಸೌಟಲ್ಲಿ ಒಂದು ಸೌಟಷ್ಟು ಆಯಿಲ್ನ ಹಾಕ್ಕೋತಿದ್ದೀನಿ. ಆಯಿಲ್ನ ಏನು ಇಷ್ಟೊಂದು ಹಾಕೋತೀರಾ ಅಂತ ಕೇಳ್ಬೋದು ನೀವು. ಮತ್ತು ಆಯಿಲ್ ಯಾಕೆ ಈ ಥರ ಕಲರ್ ಇದೆ, ಯಾವ ಆಯಿಲ್ ಹಾಕ್ತೀರಾ ಅಂತ ಕೇಳ್ಬೋದು. ನಾನು ಗೋಲ್ಡ್ ವಿನ್ನರ್ ಆಯಿಲ್ ಹಾಕೋದು, ಬಟ್ ಇದು ಮೊನ್ನೆ ಕಬಾಬ್ ಮಾಡಿದ್ದೆ, ಅದನ್ನು ಸೋಸ್ಕೊಂಡು ಇಟ್ಕೊಂಡಿದ್ದೆ. ನಾವು ಕಬಾಬ್ ಮಾಡಿದ್ದೆ ಎಣ್ಣೆಲ್ಲ ಚೆಲ್ಲಿ ಬಿಡೋದಿಲ್ಲ, ಅಷ್ಟೊಂದು ಶ್ರೀಮಂತರಲ್ಲ ನಾನು.
ಕಬಾಬ್ ಮಾಡಿದ ಎಣ್ಣೆನ ಚೆಲ್ಬಿಡೋಷ್ಟು ಶ್ರೀಮಂತರು ನಾವಲ್ಲ. ಹಾಗಾಗಿ ನೀಟಾಗಿ ಒಂದು ಟೀ ಸೋರ್ಸೋ ಜಾಲರಿನಲ್ಲಿ ಸೋರ್ಸ್ ಇಟ್ಕೊಂಡಿರ್ತೀನಿ, ಅದನ್ನೇ ಬಳಸ್ಕೋತೀನಿ ಅಡುಗೆಗೆ. ಈ ದೇವ್ರ ವಾರದ ದಿವಸ, ಈ ಸೋಮವಾರ ದಿವಸ ಬಳಸ್ಕೊಳ್ಳೋದಿಲ್ಲ ಅಷ್ಟೇ. ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಗೆಜ್ಜಿರೋ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನೀವಿಲ್ಲಿ ಈ ಟೈಮಲ್ಲಿ ಒಗ್ಗರಣೆಗೆ ಕರಿಬೇವು ಮತ್ತು ಒಣಮೆಣ್ಸಿಕಾಯಿನ ಆ್ಯಡ್ ಮಾಡ್ಕೋಬೋದು, ಬೇಕಿದ್ರೆ ಹಾಕ್ಕೋಬೋದು. ನಾನಿಲ್ಲಿ ಯಾವುದೇ ಥರ ಖಾರ ಮತ್ತು ಆ ಥರದ್ದೆಲ್ಲ ಏನು ಬೇಡ ಅಂದ್ಬಿಟ್ಟು ಹಾಕ್ಕೊಂಡಿಲ್ಲ ಅಷ್ಟೇ. ಕರ್ಬೇವಿನ ಸೊಪ್ಪು ಅಷ್ಟೇ, ಏನು ಬೇಡ ಅಂತ ಹಾಕ್ಕೊಂಡಿಲ್ಲ. ತಿನ್ನೋ ಟೈಮಲ್ಲಿ ತೆಗೆದಿಕ್ಬಿಡ್ತಾರಲ್ಲ, ಹಾಗಾಗಿ ಏನಕ್ಕೆ ಹಾಕೋದು ಅಂತ ಸುಮ್ಮನೆ ಹಾಕಲಿಲ್ಲ ಅಷ್ಟೇ ಮಸ್ಸೊಪ್ಪಲ್ಲಿ. ಇಷ್ಟೇ ಒಗ್ಗರಣೆ, ಇದಕ್ಕೆ ಇನ್ನೇನು ಆ್ಯಡ್ ಮಾಡೋ ಹಾಗಿಲ್ಲ, ಇನ್ನೇನು ಸೇರಿಸೋ ಹಾಗಿಲ್ಲ. ನೋಡಿ, ಸಖತ್ ಟೇಸ್ಟಿಯಾಗಿ ರೆಡಿಯಾಗುತ್ತೆ ಮಸ್ಸೊಪ್ಪು. ಒಂದ್ಸಲ ಈ ಥರ ಮಾಡಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬರುತ್ತೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ರುಬ್ಕೊಂಡಿರೋಂಥ ಮಸಪ್ಪನ್ನ ಇವಾಗ ಖಾರನ ಅದರೊಳಗಡೆ ಹಾಕಿ ಸ್ವಲ್ಪ ಒಂದು ಸೆಕೆಂಡು ಅದು ಸ್ಮೆಲ್ ಹೋಗೋವರೆಗೂ ಹಂಗೆ ಕೈ ಆಡಿಸಿ ಇವಾಗ ನಾವು ನೀರನ್ನ ಹಾಕ್ಕೊಳ್ಳೋದು. ಈ ಸೊಪ್ಪು ಎಲ್ಲ ಬೇಯಿಸಿರ್ತೀವಲ್ಲ, ಸೊಪ್ಪು ಬೇಳೆ, ಆ ನೀರು ಮತ್ತು ಮಿಕ್ಸಿ ಜಾರ್ ತೊಳೆದಿರ್ತೀವಲ್ಲ ನೀರು, ಅದನ್ನು ಎರಡನ್ನೂ ಸೇರಿಸ್ಕೊಂಡು ಮಸೊಪ್ಪಿಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಮಸೊಪ್ಪು ತುಂಬ ಗಟ್ಟಿಗೂ ಇರಬಾರ್ದು ಸಾಂಬಾರು. ನಮಗೆ ಮಸೊಪ್ಪೆ ಅಂತ ಅಲ್ಲ, ನಮ್ಮ ಮನೆಯಲ್ಲಿ ಯಾವ ಸಾಂಬಾರನ್ನು ಗಟ್ಟಿಗೆ ತಿನ್ನೋದಿಲ್ಲ. ಒಂದು ಮೀಡಿಯಮಾಗೇ ಇರಬೇಕು, ಇಲ್ಲಾಂದರೆ ತೆಳ್ಳಗೆ ನೀರು ಥರ ಇದ್ದರೂ ತುಂಬ ಖುಷಿಯಾಗಿ ತಿಂತಾರೆ. ತುಂಬ ಗಟ್ಟಿಗಿರಬಾರ್ದು, ಮುಕ್ಕೊಡ್ದಂಗೆ ಆಗುತ್ತೆ, ತಿನ್ನೋಕ್ಕಾಗೋದಿಲ್ಲ. ಆ ಥರ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಟೇಸ್ಟ್ ಇರುತ್ತೆ, ಅವ್ರ ಟೇಸ್ಟಿಗೆ ತಕ್ಕಂಗೆ ಮಾಡ್ಕೋಬೋದು. ಬಟ್ ನಮ್ಮ ಮನೆಯಲ್ಲಿ ಈ ಥರ ಮಾಡೋದು, ತುಂಬ ಗಟ್ಟಿಗೂ ಇಲ್ಲ, ತುಂಬ ತೆಳುಗೂ ಇಲ್ಲ, ಅನ್ನಕ್ಕೆ ಮುದ್ದೆಗೆಲ್ಲ ಹೊಂದ್ಕೊಳ್ಳೋ ಥರ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಒಂದು ದೊಡ್ಡ ಕಟ್ಟೆ ಹಾಕಿದೆ, ಕಹಿ ಬರುತ್ತೆ ಅಂದ್ಕೊಂಡೆ, ನಿಜವಾಗ್ಲೂ ಕಹಿನೇ ಬಂದಿರಲಿಲ್ಲ, ಸ್ವಲ್ಪನೂ ಕಹಿ ಬಂದಿರಲಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು, ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರು ನೋಡ್ಕೋಬೇಕು ಒಂದ್ಸಲ, ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡ್ಕೊಂಡು, ನನಗೆ ಇಷ್ಟೇ ಸಾಕು ಅನ್ನಿಸ್ತು ಇಷ್ಟು ಮಾಡಿಕೊಂಡು ನೋಡಿ. ಸಾಂಬಾರು ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗ್ಲೂ ಜಾಸ್ತಿ ಕ್ವಾಂಟಿಟಿನಲ್ಲೇ ಅಡುಗೆ ಮಾಡ್ತೀನಿ. ನೀವು ಎಲ್ಲ ವೀಡಿಯೋನೂ ನಂದು ಚೆಕ್ ಮಾಡಿ ನೋಡ್ಬೋದು. ಜಾಸ್ತಿ ಕ್ವಾಂಟಿಟಿನಲ್ಲೇ ನಾನು ಅಡುಗೆ ಮಾಡೋದು ಯಾವಾಗ್ಲೂ, ಒಂದು 6 ಜನಕ್ಕೆ 8 ಜನಕ್ಕೆ ಆಗೋ ಥರನೇ. ಇವಾಗ ಮುಚ್ಚಿಟ್ಟು ಕುದಿ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರೋಂಥ ಮಸಪ್ಪು ಪಕ್ಕ ಹಳ್ಳಿ ಸ್ಟೈಲಲ್ಲಿ ರೆಡಿ ಆಗುತ್ತೆ. ಟೇಸ್ಟು ಸಖತ್ತಾಗಿ ಟೇಸ್ಟ್ ಬಂದಿತ್ತು. ಅಷ್ಟೇ ಬೇಗ ಕೂಡ ಆಗಿಬಿಡುತ್ತೆ. ಬೇಯಿಸ್ಕೊಳ್ಳೋದು, ರುಬ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳೋದು ಅಷ್ಟೇ. ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡಿದ್ದೀನಿ, ನೀವು ಎಷ್ಟು ಮಾಡ್ಕೋತೀರೋ ನೋಡಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಜಾಸ್ತಿ ಕ್ವಾಂಟಿಟಿ ಏನಕ್ಕೆ ಮಾಡ್ತೀವಂದರೆ, ನಮ್ಮ ಮನೆಯಲ್ಲಿ ಶಿವ ಮತ್ತು ಕಾಳಿಕಾದೇವಿ ಆರಾಧಕರಾಗಿರೋದ್ರಿಂದ ನಾವು ಯಾವಾಗಾದರೂ ಭಕ್ತಾದಿಗಳು ಬರ್ತಾ ಇರ್ತಾರೆ. ಬಂದಿರೋ ಭಕ್ತಾದಿಗಳಿಗೆ ನಾವು ಹಾಗೆ ಕಳಿಸೋದಿಲ್ಲ, ಊಟ ಮಾಡಿನೇ ಕಳಿಸೋದು. ಹಾಗಾಗಿ ನಾನು ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋದಿಲ್ಲ, ಒಬ್ರದ್ದು ಊಟ ಇಲ್ಲ ಇಬ್ರದ್ದು ಊಟ ಮಿಕ್ಕೋ ಥರನೇ ಮಾಡ್ತೀನಿ. ಇಷ್ಟೇ ಮಸಪ್ಪು ಸಾರು ರೆಡಿ ಆಯಿತು.
ಕೆಲವರು ಮಾಡೋ ಥರ ಅಂದರೆ ಎಲ್ಲದನ್ನು ಬೇಯಿಸ್ಕೊಂಡು ಹಾಗೆ ಮಸ್ತ್ಬಿಟ್ಟು ಸೊಪ್ಪು ಸೊಪ್ಪೆಲ್ಲ ಹಾಗೆ ಸಿಗುತ್ತೆ, ಆ ಥರನೂ ಮಾಡ್ತಾರೆ. ಬಟ್ ನಮಗಿಷ್ಟ ಆಗೋದಿಲ್ಲ ಆ ಥರ. ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗೋಲ್ಲ, ಎಸ್ಪೆಷಲಿ ನನ್ನ ಹಸ್ಬೆಂಡಿಗೆ ಇಷ್ಟನೇ ಆಗೋದಿಲ್ಲ ಆ ಥರ. ಈ ಥರ ಇದ್ದರೆ ತಿಂತಾರೆ. ಇಷ್ಟೇ, ಮಸಪ್ಪು ಸಾಂಬಾರು ರೆಡಿ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಮಾಡಿ. ನಾನು ಮಸಪ್ಪು ಸಾಂಬಾರಿಗೆ ಮುದ್ದೆ ಮತ್ತು ರೈಸ್ನ ಮಾಡ್ಕೊಂಡಿದ್ದೆ. ಅದಕ್ಕೆ ಸೈಡಿಗೆ ನೆಂಚ್ಕೊಳ್ಳೋಕ್ಕೆ ಏನ್ಬಿಟ್ಟು ನಾನು ಮೊಟ್ಟೆನ ಬೇಯಿಸ್ಕೊಂಡಿದ್ದೆ. ನಾನು ಮೊಟ್ಟೆ ಬೇಯಿಸೋ ವಿಡಿಯೋ ಏನು ಮಾಡ್ತಿಲ್ಲ, ಎಲ್ಲರೂ ಹೇಗೆ ಬೇಯಿಸ್ಕೋತೀರಾ ಹಾಗೆ ಬೇಯಿಸ್ಕೋತೀನಿ. ಬಟ್ ಮೊಟ್ಟೆ ಬೇಯಿಸೋಕ್ಕಿಂತ ಮುಂಚೆ ಒಂದು ಟಿಪ್ಸು ಶೇರ್ ಮಾಡ್ಕೋಬೇಕು, ಅದಕ್ಕೆ ವಿಡಿಯೋ ಮಾಡಿದೆ. ಮೊಟ್ಟೆ ಬೇಯಿಸೋಕ್ಕಿಂತ ಮುಂಚೆ ಫ್ರಿಜ್ಜಿನಲ್ಲಿ ಮೊಟ್ಟೆ ಇಟ್ಟಿದ್ದಿದ್ರೆ ಮೊಟ್ಟೆ ಮುಳುಗೋವಷ್ಟು ಒಂದು ಅರ್ಧ ಗಂಟೆ ಎತ್ತಿಡಿ, ಇಲ್ಲ ಒಂದು 20 ನಿಮಿಷನಾದ್ರು ಮುಂಚೆನೇ ಎತ್ತಿಟ್ಟು ನೀರಿನಲ್ಲಿ ಇಡಬೇಕು. ಅಂದರೆ ಮೊಟ್ಟೆ ಮುಳುಗೋವಷ್ಟು ನೀರನ್ನು ಹಾಕಿಡಬೇಕು. ಆವಾಗ ಮೊಟ್ಟೆ ಕೆಟ್ಟೋಗಿರೋದಿದ್ದರೆ ತೇಲುತ್ತೆ, ಮುಳುಗೋದಿಲ್ಲ. ಆವಾಗ ಪರ್ಫೆಕ್ಟಾಗಿರೋದು ಗೊತ್ತಾಗುತ್ತೆ. Thank you for watching.